ನಮಸ್ಕಾರ ಸ್ನೇಹಿತರೆ, ಜಿಮ್ ಗುರುಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಮೂರು ತಿಂಗಳಲ್ಲಿ ನಿಮ್ಮ ಮಸಲ್ಸ್ನ ಬೆಳೆಸಿ ಒಳ್ಳೆ ಫಿಟ್ ಆ್ಯಂಡ್ ಫೈನ್ ಬಾಡಿನ ಹೇಗೆ ಪಡಿಬೋದು ಅಂತ ನೋಡೋಣ. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲು ನಾವು ಈ ಮಸಲ್ಸ್ ಹೇಗೆ ಬೆಳೆಯುತ್ತೆ ಅನ್ನೋ ಸೈನ್ಸ್ನ ತಿಳಿಯೋಣ. ಸ್ನೇಹಿತರೆ, ನೀವು ಜಿಮ್ನಲ್ಲಿ ವರ್ಕೌಟ್ ಮಾಡೋ ಮುಖಾಂತರ ಮಸಲ್ಸ್ನ ಮೇಲೆ ಪ್ರೆಷರ್ ಹಾಕಿದಾಗ ನಮ್ಮ ಮಸಲ್ಸ್ನಲ್ಲಿ ಸಣ್ಣ ಸಣ್ಣ ಕ್ರ್ಯಾಕ್ಗಳು ಬರುತ್ತವೆ. ಆಗ ನಮ್ಮ ದೇಹ ಆ ಕ್ರ್ಯಾಕ್ಗಳನ್ನು ರೆಡಿ ಮಾಡೋದಕ್ಕೆ ಅಲ್ಲಿ ಹೊಸ ಸೆಲ್ಸ್ಗಳನ್ನು ಬೆಳೆಸುತ್ತೆ. ಹೀಗೆ ಹೊಸ ಸೆಲ್ಸ್ಗಳು ಬಂದ ಕಾರಣ ನಮ್ಮ ಮಸಲ್ಸ್ನ ಸೈಜ್ ದೊಡ್ಡದಾಗುತ್ತದೆ. ಆದರೆ ಸ್ನೇಹಿತರೆ, ನಮ್ಮ ದೇಹಕ್ಕೆ ಈ ರೀತಿ ಹೊಸ ಸೆಲ್ಸ್ಗಳನ್ನು ಬೆಳೆಸಲು ಅದಕ್ಕೆ ಪ್ರೋಟೀನ್ನ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ನಾವು ವರ್ಕೌಟ್ನ ಜೊತೆಗೆ ಹೆಚ್ಚು ಪ್ರೋಟೀನ್ಯುಕ್ತ ಆಹಾರದ ಸೇವನೆ ಮಾಡಬೇಕಾಗುತ್ತದೆ. ಈಗ ನಾವು ಕೇವಲ ಮೂರು ತಿಂಗಳಲ್ಲಿ ನಿಮ್ಮ ಮಸಲ್ಸ್ನ ಬೆಳೆಸಲು ಪ್ರತಿದಿನ ನಲವತ್ತು ನಿಮಿಷ ಜಿಮ್ನಲ್ಲಿ ವರ್ಕೌಟ್ ಮಾಡಬೇಕು ಹಾಗೂ ನಿಮ್ಮ ದೇಹದ ತೂಕಕ್ಕೆ ಸಮನಾಗಿ ಪ್ರೋಟೀನ್ ತಿನ್ನಬೇಕಾಗಿ ಬರುತ್ತದೆ. ಉದಾಹರಣೆಗೆ, ನಿಮ್ಮ ದೇಹ ಎಂಬತ್ತು ಕೆ ಜಿ ತೂಕವಿದ್ದರೆ ನೀವು ಎಂಬತ್ತರಿಂದ ನೂರು ಗ್ರಾಂ ಪ್ರೋಟೀನ್ ತಿನ್ನಬೇಕಾಗುತ್ತದೆ ಹಾಗೂ ಇದರ ಜೊತೆಗೆ ನಾರುಯುಕ್ತ ಆಹಾರಗಳು ಮತ್ತು ಹೆಲ್ತಿ ಫ್ಯಾಟ್ಗಳನ್ನು ತಿನ್ನಬೇಕು. ಇವುಗಳ ಜೊತೆಗೆ ನಮ್ಮ ದೇಹಕ್ಕೆ ಉತ್ತಮ ವಿಶ್ರಾಂತಿ ಮತ್ತು ನಿದ್ರೆಯ ಅವಶ್ಯಕತೆ ಅತಿ ಮುಖ್ಯವಾಗಿ ಇರುತ್ತದೆ. ಆದ್ದರಿಂದ ನೀವು ಉತ್ತಮ ಫಲಿತಾಂಶ ಪಡೆಯಲು ಪ್ರತಿ ರಾತ್ರಿ ಕನಿಷ್ಠ ಏಳರಿಂದ ಎಂಟು ಗಂಟೆ ನಿದ್ರೆ ಮಾಡಿರಿ. ಹೀಗೆ ನಾನು ತಿಳಿಸಿದ ಸಂಗತಿಗಳನ್ನು ತಪ್ಪದೇ ಪಾಲಿಸಿದರೆ ಕೇವಲ ಮೂರು ತಿಂಗಳಲ್ಲಿ ನೀವು ನಿಶ್ಚಯವಾಗಿಯೂ ನಿಮ್ಮ ಮಸಲ್ಸ್, ನಿಮ್ಮ ದೇಹದ ಆರೋಗ್ಯ ಮತ್ತು ನಿಮ್ಮ ದೇಹದ ಶಕ್ತಿಯ ಬೆಳವಣಿಗೆ ನೋಡಬಹುದು. ಆದರೆ ಇದಕ್ಕೆ ಶ್ರದ್ಧೆ ಮತ್ತು ಶ್ರಮದ ಅವಶ್ಯಕತೆ ಇದೆ.
Gonna just perfect story.
ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಹಾಗೂ ನಿಮಗೆ ವರ್ಕೌಟ್, ಫುಡ್ ಮೇಂಟೈನ್ ಇವುಗಳ ಬಗ್ಗೆ ಎಲ್ಲ ಇನ್ನೂ ಸ್ಪಷ್ಟವಾಗಿ ತಿಳಿಯಲು ನೀವು ಈ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ಪ್ರತಿ ವಿಡಿಯೋಗಳನ್ನು ತಪ್ಪದೇ ನೋಡಿ. ಧನ್ಯವಾದಗಳು ಸ್ನೇಹಿತರೆ.